Horatada amrutha ಈ ವಾರದ ಸಂಚಿಕೆ. ಕೋಮು ಬಣ್ಣ ಹಚ್ಚಲು ರೆಡಿಯಾಗಿ ಬಿಟ್ರು ಸುವರ್ಣ. ಇದೆಂತಹ ನೀಚ ರಾಜಕಾರಣ! ಮಾತಿನ ವರಸೆಯಲ್ಲಿ ಹೇಳಿದ್ದೇ ತಪ್ಪಾಯ್ತ? ಸರ್ವಸಂಗ ಪರಿತ್ಯಾಗಿಗಳಿಗೆ ಐಷಾರಾಮಿ ಬದುಕೇಕೆ? ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಅವರ ಗಮನಕ್ಕೆ. ಸರ್ಕಾರಕ್ಕೆ ಸೆಡ್ಡು ಹೊಡೆದು ಗೆದ್ದ ಅಲೋಕ್ ಕುಮಾರ್. ಮುತ್ತಪ್ಪ ರೈ ವಿರೋಧಿಗಳು ಆತನ ಕಡೆಗೆ ವಾಲಿದರು. ಮಂಡ್ಯದ ಹೆಣ್ಣು ಭ್ರೂಣ ಹತ್ಯೆ ಮತ್ತು ಹೆಣ್ಣು ಸಿಗದ ಯುವಕರ ಹತಾಶೆ. ಮಂಗಳೂರು ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಅವರ ಗಮನಕ್ಕೆ. ಕಣ್ಣು ಮುಚ್ಚಿ ಕುಳಿತಿದ್ದಾರೆಯೇ ಪಣಂಬೂರು ಎಸಿಪಿ ಮತ್ತು ಇನ್ಸ್ಪೆಕ್ಟರ್? ಸಾಮಾಜಿಕ ಬಹಿಷ್ಕಾರ ತಡೆ ಮಸೂದೆ ಭವಿಷ್ಯಕ್ಕೆ ಬೆಳಕಾಗಲಿ. ಗ್ಯಾರಂಟಿ ಯೋಜನೆಗಳಿಗೆ ಎಸ್ಸಿ ಎಸ್ಟಿ ಮೀಸಲಿಟ್ಟಿದ್ದ ಹಣ ಬಳಕೆ ಬರೋಬ್ಬರಿ 37,182 ಕೋಟಿ ಖರ್ಚು. ದಾವಣಗೆರೆ ಧಣಿ ಶಾಮನೂರು ಶಿವಶಂಕರಪ್ಪ ಇನ್ನಿಲ್ಲ. ಸರ್ವಸಂಗ ಪರಿತ್ಯಾಗಿಗಳಿಗೆ ಐಷಾರಾಮಿ ಬದುಕೇಕೆ? 3 ವರ್ಷದ ಬಳಿಕ ಪ್ರಿಯಾಂಕಾ ಪ್ರಶಾಂತ್ ಕಿಶೋರ್ ಮಾತುಕತೆ, ಮತ್ತೆ ಕಾಂಗ್ರೆಸ್ ಪರ ರಣತಂತ್ರ. ಎದೆಹಾಲಿನಲ್ಲಿ ಯುರೇನಿಯಂ, ಅಮೃತಕ್ಕೆ ಇದೆಂತಹ ಕಂಟಕ? ಏನಿದು ಸಂಪರ್ಕ ಕಡಿತಗೊಳಿಸುವ ಹಕ್ಕು? ತಿರುಪತಿ ದೇವಾದಿದೇವ ತಿಮ್ಮಪ್ಪನಿಗೆ ನಾಮ ಹಾಕುವ ಧೂರ್ತರು. ಬಿಪಿಎಲ್ ಕಾರ್ಡ್ ಕಾಳಸಂತೆಕೋರರಿಗೆ ಬೇಕಿದೆ ಬ್ರೇಕ್. ದೇಶಿ ಪರಂಪರೆಯ ಪ್ರಮುಖ ವಿದ್ವಾಂಸ ಪುಸ್ತಕ ವಿಮರ್ಶೆ. ಎಲೆಕ್ಟ್ರಲ್ ಪೌಡರ್ ಸೇವನೆ ಮಕ್ಕಳ ಆರೋಗ್ಯಕ್ಕೆ ಕಂಟಕವಾಗುತ್ತಾ? ದೇವರು ರುಜು ಮಾಡಿದನು ಚಿತ್ರದ ಸಾಂಗ್ ರಿಲೀಸ್. ವಿರಾಜ್ ಬಿಂದಾಸ್ ಕುಣಿತ. ರಜತ್ ಆಚೆ ಕಳಿಸಿಯೇ ನಾನು ಆಚೆ ಹೋಗೋದು. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಇಂದೇ ಕೊಂಡು ಓದಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.